ಇನ್ನು ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನೀವು ಯಾವ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ನೀವು ಏನು ಕೆಲಸ ಮಾಡಿದ್ರು ಫೇಲ್ಯೂರ್ ಆಗ್ತಾಯಿದೆ ಅಂತ ಹೇಳ್ತಾರೆ. ಇನ್ಮೇಲೆ ತಲೆನೇ ಕೆಡಿಸ್ಕೊಬಿಡಿ, ನೀವು ಮುಟ್ಟಿದ ಕೆಲಸ ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ, ನೀವು ಏನೇ ಮುಟ್ಟಿದ್ರು ಕೂಡ ಚಿನ್ನ ಆಗುತ್ತೆ. ಅದು ಯಾವ ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚದ್ಮಿಷ್ಟಪತಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಕಫದ ಸಮಸ್ಯೆ, ಜಾಸ್ತಿ ಕಫದ ಸಮಸ್ಯೆಯಿಂದ ನರಳುತ್ತಾ ಇರ್ತಾರೆ. ಈ ಕಫದ ಸಮಸ್ಯೆ ನರಳುತ್ತಾ ಇರ್ತಂತಂದರೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅಂದರೆ ಸ್ವಲ್ಪ ಒಂಚೂರು ಆಯ್ತು ಕಫ ಕಟ್ಬಿಡುತ್ತೆ. ಯಾಕಂದರೆ ದೇಹ ಅದು ಕೋಲ್ಡ್ ಬ್ಲಡ್ ಇರುತ್ತೆ. ಯಾರಿಗೆ ಕೋಲ್ಡ್ ಬ್ಲಡ್ ಇರುತ್ತೋ ಅಂಥವ್ರಿಗೆ ಈ ಕಫ, ಕೆಮ್ಮು, ಶೀತ, ನೆಗಡಿ ಇದೆಲ್ಲ ಕಾಮನ್. ಹಾಗಾಗಿ ಇದನ್ನು ಹೋಗಲಾಡಿಸ್ಕೊಳ್ಬೇಕು ಅಂತಂದರೆ ಯಾವ ಮುದ್ರೆಯನ್ನು ಮಾಡಬೇಕು ಅಂತ ನಾವು ನೋಡೋದಾಯ್ತಂದರೆ, ನೀವು ಸೂರ್ಯ ಮುದ್ರೆ, ಹೆಬ್ಬೆರಳು ಪ್ಲಸ್ ಉಂಗುರ, ಉಂಗುರದ ಬೆರಳು ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಕೇವಲ 10 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಕಫದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆವಾಗವಾಗ ಕಫ ಕಟ್ಟುವಂಥದ್ದು ಕೆಲವೊಂದಾರು ಜನಕ್ಕೆ ಯಾವಾಗಲೂ 15 ದಿನಕ್ಕೊಂದ್ಸರಿ ನೆಗಡಿ, ಕೆಮ್ಮು, ಶೀತ ಬಂದು ಹೋಗಿ ಮಾತ್ರೆ ತೊಗೊಂಡ್ರೆ ಹೋಗೋದು, ಬಂದೇ ಬರುತ್ತೆ. ಅದು ಕಾಮನ್, ಪ್ರತಿ ತಿಂಗಳಿಗೂ ಬರುತ್ತೆ, ಕೆಲವು 15 ದಿನಕ್ಕೊಂದ್ಸರಿ ಬರುತ್ತೆ. ಅದು ನಿವಾರಣೆ ಮಾಡಬೇಕು ಅಂತಂದರೆ ಈ ಒಂದು ಮುದ್ರೆನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಅದಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆ ವಿಚಾರ. ಮತ್ತು ಇದೇ ಸೆಪ್ಟೆಂಬರ್ 22ನೇ ತಾರೀಕು ನಾವು ಏನು ಮಾಡ್ತೀವಿ ಅಂತಂದರೆ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್. ಈ ಒಂದು ಮಾಟಮಂತ್ರ ವಾಮಾಚಾರದ ಒಂದು ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಈ ಒಂದು ಕ್ಲಾಸಸ್ಸನ್ನು ನೀವು ಅಟೆಂಡ್ ಮಾಡೋದ್ರಿಂದ ಅದನ್ನ ಹೇಗೆ ಹೊರಗೆ ಬರಬೇಕು ಮತ್ತು ಯಾರ್ಯಾರು ನಿಮಗೆ ಮಾಟಮಂತ್ರ ವಾಮಾಚಾರ ಮಾಡ್ತಾರೆ ಹೇಗೆ ರಿವರ್ಸ್ ಆಗಬೇಕು ಅನ್ನೋದನ್ನು ಕೂಡ ನಾನು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದೇಹದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿರುವಂತಹ ನೆಗೆಟಿವ್ ಎನರ್ಜಿ, ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಕೆಟ್ಟ ಥಾಟ್ಸು, ಟಾಕ್ಸಿಕ್ ಅಂತ ಹೇಳ್ತಾರೆ, ಅದನ್ನೆಲ್ಲ ಯಾವ ರೀತಿ ಹೊರ ಹಾಕೋದು ಅನ್ನೋದನ್ನು ಈ ಒಂದು ಆನ್ಲೈನ್ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ. ಒಬ್ಬರು ಜನ ಮನೆ ಮಂದಿ ಎಲ್ಲ ಕೂತ್ಕೊಂಡು ಅದನ್ನು ಸಂಪೂರ್ಣವಾದಂಥ ಒಂದು ಉಪಯೋಗವನ್ನು ಪಡ್ಕೋಬೋದು. ಖಂಡಿತ ಮಿಸ್ ಮಾಡದೆ ಈ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ನೀವು ಜಾಯಿನ್ ಮಾಡಿ, ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದು ಮಾಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನೀವು ಯಾವ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ನೀವು ಏನು ಕೆಲಸ ಮಾಡಿದ್ರು ಫೇಲ್ಯೂರ್ ಆಗ್ತಾಯಿದೆ ಅಂತ ಹೇಳ್ತಾರೆ. ಇನ್ಮೇಲೆ ತಲೆನೇ ಕೆಡಿಸ್ಕೊಬಿಡಿ, ನೀವು ಮುಟ್ಟಿದ ಕೆಲಸ ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ, ನೀವು ಏನೇ ಮುಟ್ಟಿದ್ರು ಕೂಡ ಚಿನ್ನ ಆಗುತ್ತೆ. ಅದು ಯಾವ ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ, ಗೊತ್ತಲ್ಲ. ಮತ್ತು ಭಾಳಷ್ಟು ಜನಕ್ಕೆ ಯಾವ ಕೆಲಸ ಕಾರ್ಯಗಳು ಸಕ್ಸಸ್ ಯಾಕೆ ಆಗಲ್ಲ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದರೆ ಅವರು ಪ್ಲ್ಯಾನಿಂಗ್ ಮಾಡಿರಲ್ಲ. ಏನು ಮಾಡಬೇಕು ನೋಡಿ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಫಸ್ಟು ಯಾರೋ ಮಾಡಿದ್ರು ಅಂತ ಕಂಪೇರ್ ಮಾಡಿ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು, ನಂಬರ್ 1. ನಂಬರ್ 2 ಏನಂತಂದರೆ ಆ ಕೆಲಸ ಮಾಡ್ಬೇಕಾದ್ರೆ ಬೇರೆ ಕೆಲಸವನ್ನು ಮಾಡೋಕ್ಕೆ ಹೋಗ್ಬಾರ್ದು. ನಂಬರ್ 2, ಪ್ಲ್ಯಾನಿಂಗ್ ಇಲ್ಲದೆ ಆ ಕೆಲಸವನ್ನು ಮಾಡೋಕ್ಕೆ ಹೋಗ್ಬಾರ್ದು. ಈ ಮೂರು ಇತ್ತು ಅಂತಂದರೆ ನೀವು ಖಂಡಿತವಾಗ್ಲೂ ನೀವು ಮುಟ್ಟಿದ್ದು ಕೆಲಸ 100% ಸಕ್ಸಸ್ ಆಗಲ್ಲ, ಫೇಲ್ಯೂರ್ ಆಗೋದಂತೂ ಗ್ಯಾರಂಟಿ.
ಗೊತ್ತಲ್ಲ? ಅದಕ್ಕೋಸ್ಕರ ನೀವೇನು ಮಾಡಬೇಕು, ಈ ಕೆಲಸ ಆಗಬೇಕಾ ಬೇಡವಾ ಅದನ್ನು ಡಿಸೈಡ್ ಮಾಡಿ ಫಸ್ಟು. ತಾಳ್ಮೆ ಇರಬೇಕು. ಇವಾಗ ಎಕ್ಸಾಂಪಲ್ ಏನೋ ಒಂದು ಸಾಮಾನು ತರುವ, ಅಷ್ಟು ದಿನದಿಂದ ಅನ್ಕೋತೀರ ಅಂದ್ಕೊಳ್ಳಿ, ನೀವೇನು ಮಾಡಬೇಕು, ತಗೊಬರ್ಬೇಕಾ ಬೇಡವಾ, ಕೂತ್ಕೊಳ್ಳಿ, ತೊಗೊಂಡು ಬರಲೇಬೇಕು ಅಂತ ಡಿಸೈಡ್ ಮಾಡಿ ಫಸ್ಟು. ತೊಗೊಂಡು ಬರಲೇಬೇಕು ಅಂದ ಪಕ್ಷದಲ್ಲಿ ಕೂತ್ಕೊಳ್ಳಿ. ಆಮೇಲೆ ಕಣ್ಮುಚ್ಚಿ ಇದನ್ನು ಮಾಡಿ ನೋಡಿ ಟೆಕ್ನಿಕ್ಕು, ಖಂಡಿತವಾಗ್ಲೂ ಕೂಡ ನೀವು ಎಲ್ಲ ಕೆಲಸ ಕಾರ್ಯಗಳು ಕೂಡ ನೀರು ಕುಡ್ದಂಗೆ ಆಗುತ್ತೆ. ಕಣ್ಣು ಮುಚ್ಕೊಳ್ಳಿ, ನಿಧಾನಕ್ಕೆ ಉಸಿರನ್ನ ಬಿಡಿ, ಉಸಿರು ತಗೊಳ್ಳಿ, ಮತ್ತು ಉಸಿರು ಬಿಡಿ, ಮತ್ತು ಉಸಿರನ್ನು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡಿ. ಮತ್ತು ಈಗ ಎಕ್ಸಾಂಪಲ್ ಯಾವುದೋ ಒಂದು ಬ್ಯಾಂಕಿಗೆ ಹೋಗಬೇಕು, ಬ್ಯಾಂಕಲ್ಲಿ ಹೋಗಿ ದುಡ್ಡು ಡ್ರಾ ಮಾಡ್ಕೊಬರಬೇಕು, ಅಥವಾ ಬ್ಯಾಂಕಲ್ಲಿ ಏನೋ ಎಂಕ್ವೈರಿ ಮಾಡಬೇಕು. ಕಣ್ಣು ಮುಚ್ಕೊಂಡು ಉಸಿರಾಟ ಮಾಡಿ ನೀವು ಬ್ಯಾಂಕಿಗೆ ಹೋಗಿರೋ ಥರ, ಅಲ್ಲಿ ಕೂತ್ಕೊಂಡಿರೋ ಥರ, ಅಲ್ಲಿ ಎಂಟ್ರಿ ಮಾಡ್ತಾ ಇರೋ ಥರ, ಅಥವಾ ನೀವು ಅಲ್ಲಿ ಕೇಳ್ತಾ ಇರೋ ಥರ ಹೋಗಿ ಅದನ್ನು ನೆನೆಸ್ಕೊಂಡು ಮತ್ತೆ ಮನೆಗೆ ಬಂದಿರೋ ಥರ, ಇಷ್ಟು ಕಣ್ಣು ಮುಚ್ಕೊಂಡು ನೀವು ಇದನ್ನು ಕಲ್ಪನೆ ಮಾಡಿಕೊಳ್ಳಿ. ನೀವು ಕಲ್ಪನೆ ಮಾಡ್ಕೋತು ಅಂತಂದರೆ ಕೆಲಸ ಆದಂಗೆ ಲೆಕ್ಕ. ಕಲ್ಪನೆಗೆ ಬನ್ನಿ. ನೀವು ಆ ಕಲ್ಪನೆ ಮಾಡ್ಕೋದಾಗ ಇನ್ನೇನೇನೋ ಬೇರೆ ಯೋಚನೆ ಮಾಡಿದ್ರೆ ಕೆಲಸ ಆಗಲ್ಲ, ಅರ್ಧಂಬರ್ಧ ಆಗೋಗ್ಬಿಡುತ್ತೆ. ಫಸ್ಟು ನೀವೇನು ಮಾಡಬೇಕು ಅಂತಂದರೆ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಫಸ್ಟು ಇವತ್ತು ಆಗಬೇಕಾ ಬೇಡ, ನಾಳೆ ಆದರೂ ಪರವಾಗಿಲ್ವ, ಇಲ್ಲ ಇವತ್ತು ಮಾಡಲೇಬೇಕು, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಇವತ್ತು ಮಾಡಬೇಕಾ, ಮನಸ್ಸಲ್ಲಿ ನಿಮಗೆ ನೀವೇ ಕೇಳ್ಕೊಳ್ಳಿ, ಇದು ಮಾಡಬೇಕಾ, ಹೋಗ್ಬೇಕಾ, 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 ಹೋಗಲೇಬೇಕಾ ಅಂತ ಮೂರು ಫಸ್ಟು ಹೋಗ್ಬೇಕಾ ಹೋಗ್ಬೇಕಾ ಅಂತ ಎರಡು ಸರಿ ಕೇಳ್ಕೊಳ್ಳಿ. ಮಾಡಬೇಕಾ ಮಾಡಬೇಕಾ ಅಂತ, ಹೋಗ್ಬೇಕಾ ಅಂತ ಏನೋ ಒಂದು ಕೆಲಸ ಮಾಡಲೇಬೇಕಾ, ಮಾಡಲೇಬೇಕಾ, ಮಾಡೇ ಮಾಡ್ತೀಯಾ ಅಂತ ನಿಮಗೆ ನೀವೇ ಕೇಳ್ಕೊಳ್ಳಿ. ಹೌದು ಮಾಡ್ತೀನಿ ಅಂತಂದು ದೃಢ ಸಂಕಲ್ಪ ಆಯಿತು. ಆಮೇಲೆ ಕೂತ್ಕೋಬೇಕು. ಕೂತ್ಕೊಂಡು ಉಸಿರಾಟವನ್ನು ಗಮನಿಸಿ, 2-3 ಸರಿ ಉಸಿರಾಟ ಆಡಿ ನೀವು ಏನು ಕೆಲಸ ಮಾಡ್ತೀರೋ ಅದು ಆದಂಗೆ ನೀವು ಕಲ್ಪನೆಯನ್ನೇ ಮಾಡಿಕೊಡಿ. ಗೊತ್ತಾಯ್ತಾ? ಖಂಡಿತ ಆಗುತ್ತೆ. ಬೈ ಚಾನ್ಸ್ ನೀವು ಬ್ಯಾಂಕಿಗೆ ಹೋಗೋಕ್ಕೆ ರೆಡಿಯಾಗಿದ್ದೀರಿ, ಕಲ್ಪನೆಯೂ ಮಾಡಿಕೊಂಡು ಯಾರು ಬಂದ್ಬಿಟ್ರು ಮನೆಗೆ, ಮತ್ತೆ ಪೋಸ್ಟ್ಪೋನ್ ಆಯಿತು, ಮತ್ತೆ 2-3 ದಿನ ಹಿಂಗೆ ಪೋಸ್ಟ್ಪೋನ್ ಆಗಿಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು ಗುರುಗಳೇ? ಯಾರು ನಂಟರು ಬಂದ್ಬಿಟ್ರು. ಆವಾಗ ನೀವೇನು ಮಾಡಬೇಕು ಅಂತಂದರೆ, ನೀವು ಸಂಕಲ್ಪದಲ್ಲಿ ಸ್ವಲ್ಪ ಫಾರ್ವರ್ಡ್ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಮನಸ್ಸಲ್ಲಿ ಹಿಂಗೆ ಹೇಳ್ಕೊಡ್ಕೊಂಡು, ಬ್ಯಾಂಕ್ಗೆ ಅಲ್ಲಿ ಏನಾದ್ರು ಅಡೆತಡೆಗಳಾಯಿತು ಅಂತಂದರೆ ಅಥವಾ ರಶ್ ಇತ್ತು ಅಂತಂದರೆ ಕಾಯ್ಕೊಂಡು ಆ ಕೆಲಸವನ್ನು ಮಾಡಬೇಕು. ಯಾಕಂದರೆ ಮೊದಲನೇ ಸಂಕಲ್ಪ ಏನು, ಮಾಡಲೇಬೇಕಾ ಮಾಡಲೇಬೇಕಂತ 2-3 ಸಲ ಮಾಡಲೇಬೇಕು. ನಂಟರು ಬಂತು ಅಂತಂದರೂ ಕೂಡ ಅವ್ರಿಗೇನು ಹೇಳಿ, ಬ್ಯಾಂಕ್ ಕೆಲಸ ಇದೆ, ದಯವಿಟ್ಟು ಮನೇಲಿ ಕೂತಿರಿ, ಅಥವಾ ದಯವಿಟ್ಟು ಒಂದು 10 ನಿಮಿಷ ವೆಯ್ಟ್ ಮಾಡಿ, ಅಂತ ಹೇಳಿ ಬ್ಯಾಂಕ್ ಕೆಲಸ ಮುಗಿಸ್ಕೊಬನ್ನಿ. ಅಕಸ್ಮಾತ್ ನೀವು 1 ಅವರ್ 15 ನಿಮಿಷ 10 ನಿಮಿಷ ಎಲ್ಲ ಆಗಲ್ಲ, ಬ್ಯಾಂಕು 1 ಅವರ್ ಆಗುತ್ತೆ ಅಂದ ಪಕ್ಷದಲ್ಲಿ ನೀವೇನು ಮಾಡಿ ಅಂದರೆ, ಸಡನ್ನಾಗಿ ಫಂಕ್ಷನ್ ಬಂದೇ ಬಂತು ಅಂತಂದರೆ ಅವ್ರಿಗೆ ಹೇಳಿ, ನಾನೆಲ್ಲ ಹೊರಟು ಇದ್ದೆ, ನಿಮ್ಮನ್ನು ನಿಮ್ದು ಏನಿದೆ ನಿಮ್ಮ ಉಪಚಾರ ಎಲ್ಲ ಮಾಡಿಬಿಟ್ಟು ಮತ್ತೆ ಬ್ಯಾಂಕಿಗೆ ಹೋಗೇ ಹೋಗ್ತೀನಿ ಅಂತ ಮತ್ತೆ ಸಂಕಲ್ಪ ಮಾಡಬೇಕು. ಅಡೆತಡೆ ಬಂದು ಆವಾಗ ನಿಮಗೆ ಸಂಕಲ್ಪ ದೃಢವಾಗಿ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ. ಅವ್ರು ಕೂತಿ, ಅವ್ರು ಅಡುಗೆ ಮನೆ ದೂರಿಂದ ಬಂದಿರ್ತಾರೆ, ನಿಮ್ಮ ಬಿಟ್ಟು ಹೋಗೋಕ್ಕಾಗಲ್ಲ, ಅವ್ರು ಉಪಚಾರ ಮಾಡಲೇಬೇಕು, ಇಲ್ಲಿ ತಪ್ಪು ತಿಳ್ಕೊತಾರೆ ಅನ್ನೋ ಪಕ್ಷದಲ್ಲಿ ಕೂತ್ಕೊಳ್ಳಿ. ನಾನು ಬ್ಯಾಂಕಿಗೆ ಹೊರಟಿದ್ದೆ, ನಿಮ್ಮನ್ನು ಕಳಿಸ್ಬಿಟ್ಟು ಅಥವಾ ನಿಮಗೆ ಊಟ ತಿಂಡಿ ಏನೋ ಒಂದು ವ್ಯವಸ್ಥೆ ಮಾಡಿ ನಾನು ಹೋಗೇ ಹೋಗ್ತೀನಿ, 1 ಅವರು ನಾನು ಹೋಗ್ಬಿಟ್ಟು ಬರಲ್ಲ ಅಂತ ಫಸ್ಟೇ ಕೇಳ್ಕೊಬಿಡಿ ಅವ್ರನ್ನ, ಗೊತ್ತಿತ್ತಲ್ಲ. ಮತ್ತು ಇನ್ನೊಂದು ಸಂಕಲ್ಪ ಅಡ್ಡ ತ್ರಿಬಲ್ ಮೂರನೇ ಸ್ಟ್ರಾಂಗ್ ಮಾಡಬೇಕು ಸಂಕಲ್ಪ ಅಂತಂದರೆ, ಮೊದಲನೇದು ಹೋಗಿ ಬರಬೇಕು ಅಂತ ಸಂಕಲ್ಪ ಕಲ್ಪನೆ ಮಾಡ್ಕೊಳ್ಳೋದು ಒಂದು ಸಂಕಲ್ಪ, visualisation, it will converts into matter, ಅದಾಗ್ಬಿಡುತ್ತೆ. ಎರಡನೇದು ಅಡೆತಡೆಗಳು ಬಂತು ಅಂದ್ರೆ ನಾನು ಮಾಡ್ತೀನಿ ಅನ್ನೋಂಥದ್ದು ಎರಡನೇದು. ಮತ್ತು ಮೂರನೇದು ಏನು ಸಂಕಲ್ಪ ಅಂತ ಅಂದರೆ, ಅದೇನೇ ಅಡೆತಡೆಗಳು ಬಂತು ಅಂತಂದರೂ ಕೂಡ ನಾನು ಮಾಡೇ ಮಾಡ್ತೀನಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ, ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ. ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ.
ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಅಂತವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ ಅನ್ನೋಂಥದ್ದು. ಇನ್ನೊಂದು ಸಂಕಲ್ಪ ಏನು ಅಂತ ನೀವು ಯೋಚನೆ ಮಾಡಿ ನನಗೆ ಕಮೆಂಟ್ ಮಾಡಿ ಕಳಿಸಿ. ಯಾಕಂದರೆ ಎಲ್ಲನೂ ನಾನೇ ಹೇಳ್ಬಿಡ್ತು ಅಂತಂದರೆ ಅದು ಒಂದು ಇದಾಗಲ್ಲ, ಗೊತ್ತಲ್ಲ? ಅದಕ್ಕೋಸ್ಕರ ಮೊದಲನೇ ಸಂಕಲ್ಪ ಏನು ಅಂತಂದರೆ, ನೀವು ಕಲ್ಪನೆ ಏನು ಮಾಡ್ಕೋಬೇಕು, ಹೇಳ್ಕೋಬೇಕು ಫಸ್ಟ್ ಸಂಕಲ್ಪ, ದೃಢ ಸಂಕಲ್ಪ ಏನು ಮಾಡಲೇಬೇಕಾ. ಎರಡನೇದು, ಯಾರೇ ಅಡೆತಡೆಗಳು ಬಂತು ಅಂತಂದರೂ ಕೂಡ ನಾನು ಮಾಡಲೇಬೇಕು ಅನ್ನುವಂಥದ್ದು ಎರಡನೇದು. ಮೂರನೇ ಸಂಕಲ್ಪ ನಾನು ಆಲ್ರೆಡಿ ಒಂದು ಕ್ಲೂ ಕೊಟ್ಟಿದ್ದೀನಿ, ಅದು ನೀವು ಮಾಡ್ಕೊಬಿಡ್ತು ಅಂತಂದರೆ 100% ಹಾಗೇ ಆಗುತ್ತೆ. ಅವ್ರೇನು ಮೇಲೆ ಹೇಳಿರ್ತೀರ, ಇಲ್ಲಿ ಸಂಕಲ್ಪ ಮಾಡಿ ನಾನು ಎಲ್ಲಿ ಹೋಗಬೇಕು, ನಿಮಗೆ ಊಟವೆಲ್ಲ ಬಡಿಸ್ಬಿಟ್ಟು ನಾನು ಹೋಗೇ ಹೋಗ್ತೀನಿ ಅಂತ ಅವ್ರಿಗೂ ಹೇಳಿ ಸಂಕಲ್ಪ ಮಾಡಿರ್ತೀರ, ನೀವು ಮಾಡಿ. ಮೂರನೇ ಒಂದು ಸಂಕಲ್ಪ ಯಾವ ರೀತಿ, ಅವ್ರು ಇಲ್ಲೇ ಎಲ್ಲ ಕೂತ್ಕೊಳ್ಳಿ ನಾಳೆ ಹೋಗಿರಿ ಅಂತಂದ್ಬಿಟ್ರೆ, ಅಥವಾ ಇನ್ನೇನಾದ್ರು ಒಂದು ಸಮಸ್ಯೆ ಬಂತು ಅಂತಂದರೆ ಅದಕ್ಕೇನು ಮಾಡಬೇಕು, ಅದನ್ನು ಸ್ಟ್ರಾಂಗಾಗಿ ಮಾಡಿ ಏನು ಮಾಡಬೇಕು ಅಂತ ನೀವು ನಮಗೆ, ನೀವು ಹೇಳಿಲ್ಲ ಅಂತ ನಾನು ಹೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ನೀವು ಅದನ್ನು ನಾವು ಕಳಿಸಿ ಕಮೆಂಟ್ ಮಾಡಿ. ಇದೊಂದು ನಿಮಗೆ ಒಂದು ಆ್ಯಕ್ಟಿವಿಟಿ ಗೊತ್ತಲ್ಲ, ನಿಮಗೆ ಬ್ರೈನನ್ನು ಶಾರ್ಪ್ ಮಾಡೋಂಥ ಒಂದು ಕೆಲಸ. ಮತ್ತು ಇನ್ನು ಆಧ್ಯಾತ್ಮಿಕವಾಗಿ ಏನು ಮಾಡಬೇಕು ಅಂತಂದರೆ, ಒಂದು ಕಡಲೆಕಾಳನ್ನು ತೆಗೆದುಕೊಳ್ಳಿ. ಆ ಕಡಲೆಕಾಳನ್ನು ನೆನೆ ಹಾಕಿ ಅದನ್ನು ದಾರದಲ್ಲಿ ಪೋಣಿಸಿ ಮಾಲೆಯನ್ನು ಹಾಕಿ 108 ಮಾಲೆಯನ್ನು ಮಾಡಿ ಗಣಪತಿ ದೇವಸ್ಥಾನಕ್ಕೆ ಕೊಡಿ. ಗಣಪತಿಗೆ ಹಾಕ್ತಾರೆ. ಖಂಡಿತವಾಗ್ಲೂ ನೀವು ಏನು ಸಂಕಲ್ಪ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರ, ಅವತ್ತು ನೀವು ಗಣಪತಿ ಹಾಕಿ ಅದು ಕಡಲೆಕಾಳು ಹಾರ ಹಾಕಿದ್ದು ನೆಕ್ಸ್ಟ್ ಡೇಯಿಂದ ನೀವು ಏನು ಕೆಲಸ ಮಾಡಿದ್ರೆ ಸಕ್ಸಸ್ ಆಗಿಬಿಡುತ್ತೆ. ಇದೆಲ್ಲ ಎರಡು ಮಾತಿಲ್ಲ, ತುಂಬ ಸುಲಭ. ಬಟ್ ನಾನು ಹೇಳಿದ್ದು ಮೊದಲನೇದು ಅದನ್ನು ಮಾಡ್ಕೊಳ್ಳಿ, ಜೊತೆಗೆ ಇದನ್ನು ಮಾಡ್ಕೊಳ್ಳಿ, ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಕೂಡ ಸಕ್ಸಸ್ ಅಂತಲ್ಲ. ಇನ್ನೂ ಅದ್ಭುತವಾದಂಥ ಒಂದು ವಿಚಾರವನ್ನು ನೀವು ತಿಳ್ಕೊಳ್ಳಿ. ನಮ್ಮ ಅಷ್ಟಲಕ್ಷ್ಮಿ ಅಂತ ಇತ್ತು ಅಂತ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸಕ್ಸಸ್ ಮಾಡಿಬಿಡುತ್ತೆ. ಮತ್ತು ಯಾರ್ಯಾರಿಗೆ ಕೆಲಸ ಕಾರ್ಯಗಳಾಗಬೇಕು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನೇ ಸಂಕಲ್ಪವನ್ನು ಮಾಡ್ತೀನಿ, ನಿಮ್ಮ ಮೇಲೆ ತಂತ್ರವನ್ನು ಮಾಡಿ. ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ.
ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೆ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ, ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ. ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ಇನ್ನು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.